ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಜೊತೆಗೆ ನಮ್ಮೆಲ್ಲ ಪಕ್ಷದ ಮುಖಂಡರು ಹೇಳಿ ಇದ್ದಾರೆ, ಅವ್ರ ಹೆಸರು ಮತ್ತೆ ಹೇಳಕ್ ಹೋಗಲ್ಲ, ಅವ್ರು ಹೇಳಿದ್ದಾರೆ ಸ್ವಾಗತ ಮಾಡುವಾಗ. ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಇಷ್ಟೇ, ನಮ್ಮ ಮತದಾರರಿಗೆ, ನಮ್ಮ ಕ್ಷೇತ್ರದ ಮತದಾರರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ಮತ್ತು ನಮ್ಮ ಪದಾಧಿಕಾರಿಗಳಿಗೆ ಒಂದು ಅಭಿನಂದನೆ ಹೇಳೋಣ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಚುನಾವಣೆ ಫಲಿತಾಂಶ ಬಂದಿದೆ, ಎಲ್ಲ ವಿಷಯಗಳು ಗೊತ್ತಿದೆ. ಮತ್ತೆ ಒಟ್ಟಾರೆ ಅಭಿನಂದನೆಗಳನ್ನ ನಿನ್ನೆ ಅಲ್ಲೇ ನಮ್ಮ ಲೋಕಸಭಾ ಸದಸ್ಯರ ಜೊತೆಗೆ ಹೇಳಿಯಾಗಿದೆ. ಆದರೆ ಸಾಗರದಲ್ಲೊಂದು ಇಲ್ಲಿಯ ಜನತೆಗೆ, ಮತದಾರರಿಗೆ ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಅಭಿನಂದನೆ ಹೇಳೋಣ ಅಂತ ಕರೆದಿದ್ದೇವೆ. 26,519 ಓಟು ಮತ ಹೈಯೆಸ್ಟ್, ಬಹುಶಃ ಬಹಳ ವರ್ಷಗಳ ನಂತರ ಇಷ್ಟೊಂದು ಅಂತರವನ್ನ ನಾವು ಹೋದ ಸಾರಿ ಕೂಡ ಆಗಿರಲಿಲ್ಲ. ಈ ಸಾರಿ, ಹೋದ ಸಾರಿ 23,000 ಚಿಲ್ಲರೆ ಆಗಿತ್ತು, ಈ ಸಾರಿ 26,000 ಆಗಿದೆ. ಇದಕ್ಕೆ ಮತದಾರರು ಮತ ಕೊಟ್ಟಿದ್ದಾರೆ. ಆ ಎಲ್ಲ ಮತದಾರರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೇನೆ, ರಾಜ್ಯ ಉಪಾಧ್ಯಕ್ಷನಾಗಿ ಮತ್ತು ಈ ಕ್ಷೇತ್ರದ ಪ್ರಮುಖನಾಗಿ. ಇನ್ನೊಂದು, ವ್ಯವಸ್ಥಿತವಾಗಿ ಸಂಘಟಿತರಾಗಿ ಒಳ್ಳೆಯ ರೀತಿಯಲ್ಲಿ ಚುನಾವಣೆಯನ್ನು ನಮ್ಮ ಕಾರ್ಯಕರ್ತರು ಎದುರಿಸಿದರು. ರಾಜ್ಯದ ಸೂಚನೆ ಜಿಲ್ಲೆಗೆ, ಜಿಲ್ಲೆಯ ಸೂಚನೆ ಮಂಡಲಕ್ಕೆ, ಮಂಡಲದ ಸೂಚನೆ ಚುನಾವಣಾ ಸಮಿತಿ ಮಾಡಿ ಅದ್ರ ಮೂಲಕ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೇನೆ. ವಿಶೇಷವಾಗಿ ನಮ್ಮ ಎರಡೂ ಅಧ್ಯಕ್ಷರಿಗೆ, ಇಬ್ಬರು ಅಧ್ಯಕ್ಷರಿಗೆ, ಅವರ ಪ್ರಧಾನ ಕಾರ್ಯದರ್ಶಿಗಳಿಗೆ ಅಭಿನಂದನೆಗಳನ್ನ ತಿಳಿಸ್ತೇನೆ. ವ್ಯವಸ್ಥಿತವಾಗಿ ಪಕ್ಷವನ್ನು ಸಂಘಟಿಸಿದ್ರು. ಜೊತೆಗೆ ಈ ಚುನಾವಣೆ ಉಸ್ತುವಾರಿಯನ್ನು ನಮ್ಮ ಮಹೇಶ್ ಸೈಲೆಂಟ್ ಆಪರೇಟರ್ ಸೈಲೆಂಟ್ ಆಗಿ ಮಾಡಿದರು. ಮತ್ತು ನಮ್ಮ ಮಧುರಾ ಶಿವಾನಂದ್ ಇವರು ವ್ಯವಸ್ಥಿತವಾಗಿ ಅದನ್ನು ನಿಭಾಯಿಸಿದರು. ಮತ್ತು ಎಲ್ಲರ ಸಹಕಾರ, ಪ್ರತಿಯೊಬ್ಬರು ಸಹಕಾರ, ಜೊತೆ ನಿಮ್ಮ ಸಹಕಾರ, ನಿಮಗೂ ಕೂಡ ಅಭಿನಂದನೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತೇನೆ. ವಿಶೇಷವಾಗಿ ನಮ್ಮ ಮೇಘರಾಜ್, ನಮ್ಮ ಜಿಲ್ಲಾಧ್ಯಕ್ಷರು, ಸಮಯ ಕೊಡಬೇಕು ಅಂತ ಬೈತಿದ್ದೆ, ಜೋರು ಮಾಡ್ತಿದ್ದೆ ಫೋನಲ್ಲಿ ನಾನು, ನೀನು ಅಲ್ಲೋದ್ರೆ ಹೆಂಗಪ್ಪ ಅಂತ. ನಾನೊಂದು ಸ್ವಲ್ಪ ದಿನ ಅತ್ಲಾಗ ಬೇರೆ ಹೋಗಿದ್ದೆ, ಪ್ರಸನ್ನನೂ ಇರಲಿಲ್ಲ. ನಾನು 10 ದಿನಗಳ ಕಾಲ ಅಲ್ಲಿದ್ದೆ, ಒಟ್ಟು 10 ದಿನ, ಒಂದೇ ಕಂಟಿನ್ಯೂಸ್ ಅಲ್ಲ. ಆಮೇಲೆ 28ನೇ ತಾರೀಕು ಮೋದಿಯವರ ಕಾರ್ಯಕ್ರಮದವರೆಗಿದ್ದು, ಆಮೇಲೆ ಸುನೀಲ್ ಕುಮಾರ್ ಅವರು ಬಂದರು, ಅವರು ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಅಲ್ಲಿಗೆ. ಅವ್ರು ಬಂದ ಮೇಲೆ ನಾವು ಪೂರ್ಣ ಪ್ರಮಾಣದಲ್ಲಿ ಇಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಆಯಿತು. ಹೀಗೆ ಕೆಲಸ ಮಾಡಿದಂಥ ಎಲ್ಲರಿಗೆ ಅಭಿನಂದನೆ. ಪ್ರಸನ್ನ ಅವರಿಗೂ ಕೂಡ ವಿಶೇಷವಾಗಿ ಅಭಿನಂದನೆ ತಿಳಿಸ್ತೇನೆ. ಮತ್ತು ವೈಯಕ್ತಿಕವಾಗಿ ಯುವ ಮೋರ್ಚಾದವ್ರು ಮಾಡಿದ್ದಾರೆ, ಮಹಿಳಾ ಮೋರ್ಚಾದವರು ಅತ್ಯಂತ ಆಸಕ್ತಿಯಿಂದ ಮಾಡಿದರು, ಬಹಳ ವ್ಯವಸ್ಥಿತವಾಗಿ ಮಾಡಿದರು.
ಸೈಲೆಂಟಾಗಿ ಮಾಡಿದರು. ನಾನು ಅವರಿಗೆಲ್ಲರಿಗೆ ಅಭಿನಂದಿಸ್ತೇನೆ. ಇನ್ನೊಂದು ಇಷ್ಟು ಹೇಳಿ, ಇಷ್ಟೊಂದು ಲೀಡ್ ಬರೋದಕ್ಕೆ ನಮ್ಮ ಪಕ್ಷದ ಸಂಘಟನೆ, ಮೋದಿಯವರ ಹೆಸರು, ಯಡಿಯೂರಪ್ಪನವರ ಹೆಸರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸಗಳು ಮತ್ತು ಅವ್ರಿಗಿರ್ತಕ್ಕಂಥ ನಿರಂತರ ಸಂಪರ್ಕ ಎಲ್ಲರ ಜೊತೆಗೆ, ಅದು ಒಂದು ಕಾರಣ, ಮುಖ್ಯ ಪ್ರಮುಖ ಕಾರಣ. ಅದನ್ನೇ ವ್ಯವಸ್ಥಿತವಾಗಿ ಜನಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಆಯಿತು. ಮತ್ತು ನಮ್ಮ ಜೊತೆಗೆ ಒಂದಿಷ್ಟು ಜನ ಪ್ರಮುಖರು ಸೇರಿದ್ರು. ಅದರಲ್ಲಿ ವಿಶೇಷವಾಗಿ ನಮ್ಮ ಹಕ್ರೆ ಮಲ್ಲಿಕಾರ್ಜುನ್ ಮತ್ತು ಅವ್ರ ಸ್ನೇಹಿತರು ಸೇರಿದ್ರು. ಅದು ನಮ್ಗೆ ಒಂದು ಸ್ವಲ್ಪ ಅವತ್ತೇ ಹೇಳಿದ್ದೆ ನಾನು, ಯಾರು ಬಂದರೂ ಸೇರಿಸ್ಕೊಳ್ತೇವೆ ಮತ್ತು ಬನ್ನಿ ಅಂತ. ಹಕ್ರೆ ಮಲ್ಲಿಕಾರ್ಜುನ್ ಅವ್ರಿಗೆ ಹತ್ತಾರು ಬಾರಿ ಹೇಳಿದ್ದೆ ನಾನು ಹಿಂದೆ, ಬನ್ನಿ ಅಂತ. ಬರಲಿಲ್ಲ, ಬಂದರು. ಕೊನೆಗೆ ಬಂದರು, ಒಳ್ಳೆ ಕಾಲಕ್ಕೆ ಒಳ್ಳೆಯ ಸಮಯಕ್ಕೆ ಬಂದರು, ಒಳ್ಳೆಯ ಫಲಿತಾಂಶನೂ ಬಂದಿದೆ. ಹಾಗಾಗಿ ಎಲ್ಲರನ್ನು ಅಭಿನಂದಿಸ್ತೇನೆ. ಇನ್ನು ಹೀಗೆ ಈಗ ನಿನ್ನೆಯಿಂದ ಈ ತಾಲೂಕಿನಲ್ಲಿ ಒಂದಿಷ್ಟು ನಾವು 17,000 ಓಟಕ್ಕೆ ನಾನೇ ಸ್ವತಃ ಸೋತಿದ್ದೆ. ಏಕಾಏಕಿ ಇದು ಒಂದು ಪರಿಣಾಮ, ಇಷ್ಟೊಂದು ಪರಿಣಾಮ ಹೆಂಗಪ್ಪ ಆಯಿತು ನೋಡೋಣ. ಕಾರ್ಯಕರ್ತರ ಶ್ರಮ, ಪಕ್ಷದ ಜೊತೆಗೆ ಈ ಒಂದು ವರ್ಷದಲ್ಲಿ ನಡೆದಂಥ ಒಂದಿಷ್ಟು ದುರಾಡಳಿತಗಳನ್ನು ಪತ್ತೆ ಹಚ್ಚಿದ್ದೀನಿ ನಾನು. ಒಂದಿಷ್ಟು ದುರಾಡಳಿತಗಳು, ಅವ್ಯವಸ್ಥೆಗಳು ನೋಡಿದ್ದೇನೆ.